ನಮಸ್ಕಾರ, ಆರ್ ಜಿ ನ್ಯೂಸ್ಗೆ ಸ್ವಾಗತ. ನಾನು ಶ್ರೀದೇವಿ. ಬನ್ನಿ, ಇಂದಿನ ಮುಖ್ಯಾಂಶಗಳನ್ನು ನೋಡೋಣ.
ನೀವು ತಿಂಡಿ ಪ್ರಿಯರಾಗಿದ್ದೀರಾ? ಅದರಲ್ಲೂ ಭೇಳ್ ಪ್ರಿಯರಾಗಿದ್ದೀರಾ? ನಿಮಗಿದೆ ಸಿಹಿ ಸುದ್ದಿ. ಹೌದು, ಚಿಕ್ಕೋಡಿಯಲ್ಲಿ ಮತ್ತೊಂದು ನೂತನ ಓಕೆ ಕ್ವಾಲಿಟಿ ಭೇಳ್ ಹೌಸ್ ಮಳಿಗೆ ಆರಂಭ. ಚಿಕ್ಕೋಡಿ ಪಟ್ಟಣದ ಇಂದಿರಾನಗರದಲ್ಲಿ ಲೋಕೋಪಯೋಗಿ ಸಭಾಭವನದ ಎದುರು ಮತ್ತೊಂದು ನೂತನ ಓಕೆ ಕ್ವಾಲಿಟಿ ಭೇಳ್ ಹೌಸ್ ಮಳಿಗೆ ಶಾಖೆ ಪ್ರಾರಂಭ ಮಾಡಲಾಗಿದೆ. ಈ ಮಳಿಗೆಯಲ್ಲಿ ಸ್ವಾದಿಷ್ಟ ಭೇಳ್ ಸಿಗುತ್ತದೆ. ಮತ್ತೆ ತಡ ಯಾಕೆ ಸ್ನೇಹಿತರೆ? ಬನ್ನಿ, ಬೇಗ ಬನ್ನಿ, ಇಂದಿರಾ ನಗರದ ಲೋಕೋಪಯೋಗಿ ಸಭಾಭವನದ ಎದುರು ಹಾಗೂ ಸವಿಯಿರಿ ಒಳ್ಳೆಯ ಕ್ವಾಲಿಟಿ ಹಾಗೂ ಉತ್ಕೃಷ್ಟ ಗುಣಮಟ್ಟ ಮತ್ತು ರುಚಿಕರವಾದ ಭೇಲ್.
ಬೇಲ್ಪುರಿ ಇದೆ, ನಿಮ್ಗೆ ಹೆಂಗೆ ಅನ್ಸಿತ್ತು ಸರ್ ಈಗ?
ಚಲೋ ಐತ್ರಿ ಟೇಸ್ಟ್.
ಹಾಂ ಸರ್.
ಚಲೋ ಐತ್ರಿ. ಚಿಕ್ಕೋಡ್ಯಾಗ ಹಂಗೆ ಯಾವ್ದು ಟೇಸ್ಟ್ ಇಲ್ರಿ.
ಹಾಂ ಸರ್.
ಚಲೋ ಟೇಸ್ಟ್ ಐತ್ರಿ.
ಹಾಂ, ಅಂದ್ರೆ ಅಂದ್ರೆ ಎಲ್ಲಕ್ಕಿಂತ ನಿಮಗೆ ಯಾವ ರೀತಿ ಏನು ಸ್ವಲ್ಪ ಏನು ಡಿಫ್ರೆಂಟ್ ಏನು ಅನ್ಸಿತ್ತು ಸರ್ ಇಲ್ಲಿ?
ಇದು ಲೋಕಲ್ದಾಗಿದ ಏನ್ ಟೇಸ್ಟ್ ಇಲ್ರಿ ಇದ. ಅದಕ್ಕೆ ಬಿ ಚಲೋನೇ ಐತಿ ಟೇಸ್ಟ್.
ಹಾಂ ಸರ್.
ಬೆಳಗಾವ, ಹುಬ್ಳಿ ತಿನ್ನ ಹಂಗ ಐತ್ರಿ.
ಹಾಂ.
ಅದ ಟೇಸ್ಟ್ ಚಲೋ ಐತಿ.
ಅಲ್ಲ ಮತ್ತೆ ಟೇಸ್ಟ್ ಚಲೋ ಐತೆ ಸರ್.
ಚಲೋ ಐತ್ರಿ, ಟೇಸ್ಟ್ ಚಲೋ ಐತಿ. ಐತ್ರಿ, ಚಲೋ ಐತಿ.
ಹಾಂ, ಈಗ ನಿಮ್ಗೆ ಹೆಂಗೆ ಅನ್ಸಿತ್ತು ಸರ್ ಟೇಸ್ಟ್ ಇಲ್ಲಿ?
ಚೆನ್ನಾಗಿದೆ ಸರ್.
ಹೌದ್ರಾ?
ಭೇಳ ಅಂತ ಇದೆ, ಅದು ಸಿಮಿಲಾರಿಟಿ ಇದೆ, ಇದೇ ತರ ಇದೆ.
ಹಾಂ ಸರ್.
ಪ್ರೈಸಿಂಗು ಕಡಿಮೆ ಇದೆ ಇವತ್ತು.
ಹಾಂ ಸರ್.
ಟೇಸ್ಟ್ ಚೆನ್ನಾಗಿದೆ.
ಹೌದ್ರಾ?
ಹೌದು.
ಈಗ ಚಲೋ ಆಗಿದೆ ರೀ. ಮುಂದೆ ಇಲ್ಲಿ ಬೇ ಓಕೆ ಬೇಳ ಬ್ರ್ಯಾಂಚ್ ಇದೆ. ಹಾಂ ರೀ.
ಎಷ್ಟು ಬ್ರಾಂಚ್ ಅದಾವ ಸರ್?
ಇವು ನಾಲ್ಕು ಬ್ರ್ಯಾಂಚ್ ಅದಾವ್ರಿ ಈಗ. ಘಟಪ್ರಭಾ, ಕಬ್ಬೂರ್, ಬಾಗೇವಾಡಿ, ನಾಲ್ಕು. ಇದು ನಮ್ಮದು ನಾಲ್ಕನೇ ಬ್ರ್ಯಾಂಚ್ ರೀ.
ನಾಲ್ಕನೇ ಬ್ರಾಂಚ್ದಾಗ ಈಗ ಏನೇನ್ ಮಾಡ್ತೀರಿ ಸರ್ ಇಲ್ಲಿ ವಿಶೇಷತೆ ಅಂದ್ರೆ?
ಇಲ್ಲಿ ಚಾಟ್ ಬೇಳ್ರಿ, ಓಕೆ ಇದನ್ನ ಪಾನಿಪುರಿ, ಅಮೇರಿಕನ್ ಚಾಟ್ ರೀ, ಮತ್ತು ಸ್ಪೆಷಲ್ ಬೇಳು, ಹಾಂ, ದಹಿ ಪುರಿ, ಸೇವ್ ಪುರಿ, ಜೈಪುರ್, ಹಾಂ, ಏನು ದಹಿಪುರಿ ಚಾಟ್ ರೀ, ಹಾಂ, ಸ್ಪೆಷಲ್ ಬೇಳು, ಇವೆಲ್ಲನೂ ನಂಬರ್ ಒನ್ ಅದಾವೆ ರೀ.
ದಹಿಪುರಿ ಚಾಟ. ದಹಿಪುರಿ ಚಾಟ್.
ಅಂದ್ರೆ ರೀಸನೇಬಲ್ ರೇಟ್ದಾಗ ಮಾಡತ್ತೀರಿ?
ಹಾಂ, ರೀಸನೇಬಲ್ ರೇಟ ರೀ.
ಜನ ಹೆಂಗ್ ಮಾಡಕ ಜನ?
ಜನ ಬರತೈತಿ ರೀ ಜನ.
ಕ್ವಾಲಿಟಿ ಮೇಂಟೈನ್?
ಹಾಂ, ಕ್ವಾಲಿಟಿ ಮೇಂಟೈನ್ ಅಂತ ಹೇಳಿದಾರೆ ರೀ. ಜನ ಒಳ್ಳೇದ ಐತೆ ಅಂತ ಹೇಳಿದಾರೆ. ಹಾಂ ಹಾಂ ಇಪ್ಪತ್ತು
ಎಷ್ಟು ದಿನ ಆತು ಸ್ಟಾರ್ಟ್ ಆಗಿ ನಿಮ್ದು?
ನಾಲ್ಕು ದಿವಸ ಆತು ರೀ. ನಾಲ್ಕು ದಿವಸ ಆತು ರೀ. ಇಪ್ಪತ್ತ್ಮೂರು ಐಟಮ್ ಅದಾವೆ ರೀ. ಇಪ್ಪತ್ತ್ಮೂರು ಐಟಮ್ ನಂಬರ್ ಒನ್ ಅದಾವೆ ರೀ.
ಸ್ಪೆಷಲ್ ಏನೈತ್ರಿ ನಿಮ್ಮಲ್ಲಿ ಇದು?
ಅಮೇರಿಕನ್ ಚಾಟ್ ರೀ, ದಹಿ ಪುರಿ, ಇವು ಎಲ್ಲ ಚಲೋ ಅದಾವೆ ರೀ.
ಚಿಕ್ಕೋಡಿಯಾಗ ಸ್ಪೆಷಲ್ ಅನ್ನೋದು ನಿಮ್ದು ಈಗ ಓಕೆ ಕ್ವಾಲಿಟಿ.
ಹಾಂ, ಓಕೆ ಕ್ವಾಲಿಟಿ ಬೇಡ ರೀ.
ಈ ಓಕೆ ಕ್ವಾಲಿಟಿ ಬೇಳ ಒಳಗ ಏನ್ ಸ್ಪೆಷಲ್ ಅಂದ್ರೆ ನೀವು ನಿಮ್ಮ ಕಡೆಯಿಂದ ಏನ್ ಸ್ಪೆಷಲ್ ಇಲ್ಲಿ ಮಾಡತ್ತೀರಿ ಚಿಕ್ಕೋಡಿ variety?
The ಹ್ಞೂ ದಹಿ ಪುರಿ, ಹ್ಞೂ ಅಮೇರಿಕನ್ ಚಾಟ್ ರೀ.
ಅಮೇರಿಕನ್ ಚಾಟ್ ಹೆಂಗೆ ಐತಿ ಸರ್ ಅದ?
ಭಾರಿ ಐತ್ರಿ, ಒಳ್ಳೇದೈತಿ.
ಟೋಕ್ರಿ ಚಾಟ್.
ಟೋಕ್ರಿ ಚಾಟ.
ಜನ ರೆಸ್ ಜನ ರೆಸ್ಪಾನ್ಸ್ ಮಾಡತ್ತಾರ?
ಹಾಂ, ದಿನ.
ಈ ಓಕೆ ಬೇಳ ಸ್ಟಾರ್ಟ್ ಆಗಿದ್ದು ಫೆಬ್ರವರಿ ನಾಲ್ಕನೇ ತಾರೀಕು.
ಭೇಳ.
ಇದ ಇಂದಿರಾನಗರದಾಗ ಐತಿ. ಬೆಸ್ಟ್ ಕ್ವಾಲಿಟಿ ಐತಿ. ಸ್ಮಾರ್ಟ್ ಬಜಾರ್ ರಿಲಯನ್ಸ್ ಎದುರುಗಿನ ಐತಿ. ಕಡಿಮೆ ದರದಲ್ಲಿ ಉತ್ತಮ ಕ್ವಾಲಿಟಿದ ನಾವು ಇಪ್ಪತ್ತ್ ಮೂರು ಐಟಮ್ಗಳನ್ನ ಮಾಡಿ ಕೊಡಾತೇವಿ. ಒಂದ್ಸರಿ ಎಲ್ಲಾರು ಬಂದು ಟೇಸ್ಟ್ ನೋಡ್ರಿ. ಟೇಸ್ಟ್ ನೋಡ್ಕೊಳ್ಳಿ, ಅದ್ರ ನಿಮಗೆ ಕ್ವಾಲಿಟಿನೂ ಗೊತ್ತೈತಿ, ಕ್ವಾಂಟಿಟಿನೂ ಗೊತ್ತಾಕೈತಿ, ರೇಟು ಗೊತ್ತಾಕೈತಿ ನಿಮಗೆ. ಒಂದ್ಸರಿ ತಿಂದು ನೋಡ್ರಿ. ಮೇನ್ ಅಂದ್ರೆ ಕ್ವಾಲಿಟಿ ಬೇಕು ಈಗ ಎಲ್ಲರಿಗೂ. ಕ್ವಾಲಿಟಿ ಬೇಕು, ಅದ್ರ ಜೊತೆ ರೇಟು ನಾವು ರೀಸನೇಬಲ್ ಇಟ್ಟಿದ್ದೇವೆ. ನಮ್ಮಲ್ಲಿ ಅಮೇರಿಕನ್ ಬೇಳ, ಆ, ಟೋಕ್ರಿ ಆ, ಪುರಿ ಅಂತ ಹೇಳಿ ಸ್ಪೆಷಲ್ ಎರಡು ಐಟಮ್ಗಳು ಹೆಚ್ಚಿ ಈಗ ಆಲ್ಮೋಸ್ಟ್ ಎಲ್ಲಿ ಸಿಗಾತಿಲ್ಲ, ನಮ್ಮಲ್ಲಿ ಸಿಗಾತೈತಿ. ಇದ ಬಂದು ಟೇಸ್ಟ್ ನೋಡ್ಕೊಂಡು ಹೋಗ್ರಿ ಎಲ್ಲಾರು.
ಈಗ ಎಷ್ಟು ಬ್ರಾಂಚ್ ಸ್ಟಾರ್ಟ್ ಮಾಡಿದ್ರಿ ಮೇಡಮ್?
ಈಗ ನಾಲ್ಕು ಬ್ರಾಂಚ್ ಸ್ಟಾರ್ಟ್ ಅದಾವ್ರಿ. ಕಬ್ಬೂರ, ಬೆಲ್ಲದ ಬಾಗೇವಾಡಿ, ಘಟಪ್ರಭಾ, ಇದ CHIKODI.
ಚಿಕ್ಕೋಡಿಗೆ ತೆಗಿಬೇಕು ಅನ್ನೋದು ಹೆಂಗೆ ನಿಮ್ಗೆ ಇದು ಬಂತು ಸರ್?
ನಮ್ಗೆ ಈ ಕ್ವಾಲಿಟಿದ ಇಲ್ಲಿ ಹಾಕಿರೋ ಚಲೋ ಆಕೈತಿ. ಜನಸಂಖ್ಯೆನೂ ಚಲೋ ಐತಿ. ಹಾಸ್ಪಿಟಲ್, ಬಜಾರ, ಮಾರ್ಕೆಟಿಂಗ್ ಎಲ್ಲ ಚಲೋ ಐತಿ. ಇಲ್ಲಿ ಕಾಲೇಜು ಚಲೋ ಐತಿ. ಎಲ್ಲಾ ರೀತಿಯಿಂದ ಮನ್ ಮಂದಿಗೆ ಬಂದ್ರು ರೀಸನೇಬಲ್ ರೇಟ್ದಾಗ ಸಿಗಾತೈತಿ. ಇದನ್ನ ಎಲ್ಲಾದ್ರೂ ಎಲ್ಲಾ ಕಡೆ ತಿಂತಿರ್ತಾರೆ, ಆದ್ರೆ ಇದನ್ನ ರೀಸನೇಬಲ್ ರೇಟ್ದಾಗ ನಮ್ಮಲ್ಲಿ ಸಿಗ್ತಾವಂತ ಇಲ್ಲಿ ಮಾಡಿದೇವಿ.